ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು ಮಾತ್ರ. ಅದರಿಂದ ಅವರು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ. ಏನೇನು ಆಗಿದ್ದಾವೆ ಅಂತಂದೆಲ್ಲ ಹೇಳಿದ್ದಾರೆ. So all those are available in the Election Commission, State Election Commission, Central Election Commission. So ಅವರು ಹತ್ರ ಇದ್ದದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿರೋದು ಅವರು.
ಸರ್, ಒಂದು ಒಂದು
ಅಲ್ಲ ಸರ್, ಸಾಧ್ಯ ಇದೆಯಾ ಸರ್? ಸರ್, ಅದು ಸಾಧ್ಯ ಇದೆಯಾ ಸರ್?
ಈಗ
ಪೊಲಿಟಿಕಲ್ ಪಾರ್ಟಿಯಾಗಿ
ಅದು ಸಾಧ್ಯ.
ನೋಡಿ, ಕೇಳ್ರಿ, ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಸುಮಾರು 80 ಜನ ವಾಸ ಮಾಡೋಕ್ಕಾಗತ್ತಾ?
ಬಟ್ ನೆನೆ
ಅಲ್ಲ ಹೇಳಪ್ಪ, ನೀನು ಮಾಡೋಕ್ಕಾಗತ್ತೆ ಅಂದರೆ
ಇಲ್ಲ ಇಲ್ಲ,
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್ ಅವರು. ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ.
80 ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಅಲ್ಲ, ಅದು ಇದ್ರಲ್ಲಿ ಇದ್ರು ಅಂತ,
ಓಡಿ ಓಡಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿನಲ್ಲಿ ಇದ್ದಿದ್ದು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್
ಸಿಂಗಲ್.
80 ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು, 80 ಜನ ಓಟ್ ಹಾಕಿದ್ದಾರೆ.
ಬಟ್ ನೆನ್ನೆ ಮತದಾರ ಹೇಳಿದ್ದಾರೆ ಸರ್.
ಬಟ್ 45 ದಿನದೊಳಗಡೆ ಹೇಳ್ಬೇಕಿತ್ತು. ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಅವರು ಬಿಜೆಪಿ.
ಯಾರು ಅವೆಲ್ಲ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದೋ. ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು. ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಅದು.
ಕೇಸ್ಗಳಲ್ಲಿ ಆದಂಗೆ ಅಂತ.
ನೋಡಿ, ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ, ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತೇಳಿ. ಎಲೆಕ್ಷನ್ಗಳಲ್ಲಿ ಮ್ಯಾನಿಪುಲೇಷನ್ ನಡೀತದೆ, EVMನಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ.